ಹಿಂದೂ ಧಾರ್ಮಿಕ ನಂಬಿಕೆಗಳ ವೈಜ್ಞಾನಿಕ ಹಿನ್ನೆಲೆಗಳು. ಹಬ್ಬ ಹರಿದಿನ ಶುಭ ಸಮಾರಂಭಗಳಲ್ಲಿ ಮನೆಗೆ ಸುಣ್ಣ ಬಣ್ಣವನ್ನೇಕೆ ಬಳಿಯಬೇಕು? ಅದು ಯಾವುದೇ ಹಬ್ಬ ಹರಿದಿನವಿರಲಿ, ಶುಭ ಸಮಾರಂಭವಿರಲಿ, ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಮನೆಗೆ ಸುಣ್ಣ ಬಣ್ಣ ಬಳಿದು ಅಲಂಕರಿಸುವುದು ಹಿಂದೂ ಧರ್ಮೀಯರಲ್ಲಿ ಒಂದು ಸಹಜವಾದ ರೂಢಿಯಾಗಿದೆ. ಅಂದರೆ ಹಬ್ಬ ಹರಿದಿನವನ್ನೇ ನೆಪ ಮಾಡಿಕೊಂಡು ಇಡೀ ಮನೆಯನ್ನು ಸ್ವಚ್ಛಗೊಳಿಸುವುದು ಕೂಡ ನಮ್ಮ ಸಂಪ್ರದಾಯದ ಒಂದು ಭಾಗವೇ ಆಗಿ ಹೋಗಿದೆ. ಹಬ್ಬ ಮನೆಯಲ್ಲಿ ಶುಭ ಸಮಾರಂಭ ನಡೆಯುತ್ತಿದೆ ಎಂದ ತಕ್ಷಣ ಮೊದಲು ಮನೆಗೆ ಸುಣ್ಣ ಬಣ್ಣ ಬಳಿಸಿ ಎಂದು ಹೇಳುವುದು ಸಹಜವಾಗಿದೆ. ಹೀಗೆ ಮನೆಗೆ ಸುಣ್ಣ ಬಣ್ಣ ಬಳಿಯುವುದರ ಹಿಂದೆಯೂ ನಮ್ಮ ಹಿರಿಯರು ಒಂದು ವೈಜ್ಞಾನಿಕ ಕಾರಣವನ್ನು ಕಂಡುಕೊಂಡಿದ್ದರು. ಮನೆಯನ್ನು ನಾವು ದಿನವೂ ಗುಡಿಸಿ ಒರೆಸುತ್ತೇವೆಯಾದರೂ ಅದು ನಮ್ಮ ಕೈಗೆಟಕುವವರೆಗೆ ಮಾತ್ರವೇ ನಡೆಯುವ ಸ್ವಚ್ಛತೆಯಾಗಿರುತ್ತದೆ. ಇದರಿಂದಾಗಿ ಮನೆಯ ಗೋಡೆ, ಮೇಲ್ಛಾವಣಿ ಸೇರಿದಂತೆ ನಮ್ಮ ಕೈಗೆಟುಕದ ಕೈಗೆಟುಕದ ಜಾಗಗಳಲ್ಲಿ ಕ್ರಿಮಿ ಕೀಟಗಳು ಸೇರಿಕೊಂಡಿರುತ್ತವೆ. ಏನಿಲ್ಲವೆಂದರೂ ಒಂದಿಷ್ಟು ಜೇಡ ಜೇಡಗಳಾದರೂ ಬಲೆ ಕಟ್ಟಿಕೊಂಡಿರುತ್ತವೆ. ಹಲ್ಲಿಗಳು ಮನೆ ಮಾಡಿಕೊಂಡಿರುತ್ತವೆ. ಇವುಗಳು ಮನೆಯಲ್ಲಿ ಶುಭ ಸಮಾರಂಭ ನಡೆಯುವಾಗ ಇದ್ದಲ್ಲಿ ಮನೆಗೆ ಬರುವವರು ಬರ ಬರುವವರಿಗೂ ತೊಂದರೆಯಾಗಬಹುದು. ಇದರೊಂದಿಗೆ ಆಕಸ್ಮಿಕವಾಗಿ ತಿನಿಸಿನೊಂದಿಗೆ ಸೇರಿಕೊಂಡು ಆರೋಗ್ಯದ ಸಮಸ್ಯೆಯೂ ಆಗಬಹುದು ಎನ್ನುವ ಕಾರಣಕ್ಕೆ ಇಂತಹ ಸಂದರ್ಭಗಳಲ್ಲಿ ಇಡೀ ಮನೆಗೆ ಸುಣ್ಣ ಬಣ್ಣ ಬಳಿಸುತ್ತಿದ್ದರು. ಈಗ ನಾವು ರಾಸಾಯನಿಕಯುಕ್ತ ಬಣ್ಣವನ್ನು ಬಳಸುತ್ತೇವೆಯಾದರೂ ಮೊದಲೆಲ್ಲ ಕೇವಲ ಸುಣ್ಣವನ್ನು ಮಾತ್ರವೇ ಬಳಸಲಾಗುತ್ತಿತ್ತು. ಈ ಸುಣ್ಣದ ಘಾಟಿಗೆ ಕೆಲವು ದಿನಗಳವರೆಗೆ ಮನೆಯ ಹತ್ತಿರ ಯಾವ ಕ್ರಿಮಿಕೀಟವೂ ಸುಳಿಯುತ್ತಿರಲಿಲ್ಲ. ಇದನ್ನು ಕಂಡುಕೊಂಡಿದ್ದ ನಮ್ಮ ಹಿರಿಯರು ಹಬ್ಬ ಹರಿದಿನ ಎಂದಾಕ್ಷಣ ಮನೆಗೆ ಸುಣ್ಣ ಬಣ್ಣ ಮಾಡಿ ಎಂದು ಹೇಳುವುದನ್ನು ನಮ್ಮ ಸಂಪ್ರದಾಯದ ಒಂದು ಭಾಗ ಮಾಡಿದರು. ಇದರೊಂದಿಗೆ ಮನೆಗೆ ಹೊರಗಿನಿಂದ ಬರುವ ಅತಿಥಿಗಳಿಗೆ, ಬಂಧುಗಳಿಗೆ ಮನೆಯ ಸ್ವಚ್ಛತೆ ಖುಷಿ ನೀಡಬೇಕು. ಶುಭ ಸಮಾರಂಭಕ್ಕೆ ಬಂದವರು ತಮ್ಮ ಮನೆಯಲ್ಲಿರುವಷ್ಟು ಹೊತ್ತು ನೆಮ್ಮದಿಯಾಗಿರಬೇಕು ಎನ್ನುವ ಕಾರಣವೂ ಸೇರಿಕೊಂಡು ಯಾವುದೇ ಶುಭ ಸಮಾರಂಭ ಎಂದರೂ ಹಿಂದೂ ಧರ್ಮೀಯ ಧರ್ಮೀಯರಲ್ಲಿ ಮನೆಯನ್ನು ಸ್ವಚ್ಛಗೊಳಿಸಿ ಸುಣ್ಣ ಬಣ್ಣ ಬಳಿಯುವುದು ಒಂದು ಸಂಪ್ರದಾಯವೇ ಆಗಿ ಹೋಗಿದೆ. ಮತ್ತೊಂದು ವಿಚಾರ, ಕಾಲುಂಗುರವನ್ನು ಧರಿಸುವುದೇಕೆ? ಹೆಬ್ಬೆರಳಿನ ಪಕ್ಕದ ಬೆರಳಿಗೆ ಹೆಣ್ಣು ಮಕ್ಕಳು ಕಾಲುಂಗುರವನ್ನು ಧರಿಸುವುದು ಹಿಂದೂ ಸಂಪ್ರದಾಯದ ಒಂದು ಭಾಗವಾಗಿದೆ. ಮದುವೆಯಾದ ಹೆಣ್ಣು ಮಕ್ಕಳು ಈ ಕಾಲುಂಗುರವನ್ನು ಧರಿಸುತ್ತಾರೆ ಮತ್ತು ಸಾಮಾನ್ಯವಾಗಿ ನೋಡಿದರೆ ಇದು ಹೆಣ್ಣು ಮಕ್ಕಳು ವಿವಾಹಿತರು ಎನ್ನುವುದನ್ನು ಈ ಕಾಲುಂಗುರ ಸೂಚಿಸುತ್ತದೆ ಅಂತಲೇ ಅನ್ನಿಸುತ್ತದೆ. ಒಟ್ಟಿನಲ್ಲಿ ಕಾಲಿನ ಬೆರಳಿಗೆ ಹಾಕಿಕೊಳ್ಳುವ ಉಂಗುರವು ಹೆಣ್ಣು ಮಕ್ಕಳ ಆರೋಗ್ಯವನ್ನು ಉತ್ತಮಪಡಿಸಲು ಸಹಕಾರಿಯಾಗುವುದನ್ನು ಕಂಡುಕೊಂಡೇ ನಮ್ಮ ಹಿರಿಯರು ವಿವಾಹಿತ ಹೆಣ್ಣು ಮಕ್ಕಳು ಕಾಲಿಗೆ ಉಂಗುರ ಧರಿಸುವ ಸಂಪ್ರದಾಯವನ್ನು ಜಾರಿಗೆ ತಂದರು. ಇನ್ನೊಂದು ವಿಚಾರ, ಭಸ್ಮಧಾರಣೆಯನ್ನೇಕೆ ಮಾಡಬೇಕು? ದೇವರ ಪೂಜೆ ಮಾಡುವ ಮೊದಲು ಅಥವಾ ನಂತರ ಭಸ್ಮ ಧರಿಸುವುದು ಹಿಂದೂ ಸಂಪ್ರದಾಯದಲ್ಲಿ ಪ್ರಮುಖವಾಗಿದ್ದಾಗಿದೆ.
ಹಣೆಗೆ, ತೋಳುಗಳಿಗೆ, ಎದೆಯ ಭಾಗದಲ್ಲಿ ಭಸ್ಮವನ್ನು ಧರಿಸುವುದು ಸಾಮಾನ್ಯ ರೀತಿಯಾಗಿದೆ. ಯಜ್ಞಕ್ಕೆ ಅರ್ಪಿಸಿದ ಸಮಿಧೆ ಮತ್ತು ತುಪ್ಪವು ಅಗ್ನಿಯಲ್ಲಿ ಸುಟ್ಟು ಹೋದ ನಂತರ ಉಳಿಯುವುದನ್ನೇ ಭಸ್ಮ ಎನ್ನಲಾಗುತ್ತದೆ. ಹಾಗೆ ಹಸುವಿನ ಸಗಣಿಯನ್ನು ಅಗ್ನಿಗರ್ಪಿಸಿದ ನಂತರ ಉಳಿಯುವುದನ್ನು ಭಸ್ಮ ಎನ್ನಲಾಗುತ್ತದೆ. ಇದನ್ನು ಪೂಜೆ ಆರಂಭಕ್ಕೆ ಮೊದಲು ಅಥವಾ ಪೂಜೆಯ ನಂತರ ನಾವು ಧರಿಸುತ್ತೇವೆ. ನಮ್ಮ ಪೂರ್ವಿಕರು ಭಸ್ಮ ಧರಿಸುವುದನ್ನು ಹಿಂದೂ ಸಂಪ್ರದಾಯದ ಒಂದು ಭಾಗವಾಗಿ ಯಾಕೆ ಮಾಡಿದರೆಂದು ಸೂಕ್ಷ್ಮವಾಗಿ ನೋಡಿದರೆ ಇದರ ಹಿಂದಿರುವ ವೈಜ್ಞಾನಿಕ ಕಾರಣ ತಿಳಿಯುತ್ತದೆ. ಮೊದಲೇ ಹೇಳಿದ ಹಾಗೆ ಪೂಜೆಯ ಸಂದರ್ಭದಲ್ಲಿ ಇದನ್ನು ಧರಿಸುತ್ತೇವೆ. ಪೂಜೆ ಮಾಡುವಾಗ ಸಾಮಾನ್ಯವಾಗಿ ತಲೆ ಸ್ನಾನ ಮಾಡಿಯೇ ಪೂಜೆಗೆ ಕುಳಿತುಕೊಳ್ಳುತ್ತೇವೆ. ಅದರಲ್ಲೂ ಹೆಚ್ಚಿನವರು ತಣ್ಣೀರಿನಲ್ಲಿ ಸ್ನಾನ ಮಾಡುತ್ತಾರೆ. ಸ್ನಾನ ಮಾಡುವಾಗ ತಲೆಯ ಮೇಲೆ ಹಾಕಿಕೊಂಡ ನೀರನ್ನು ನೀವು ಎಷ್ಟೇ ಒರೆಸಿಕೊಂಡರೂ ಒಂದಂಶ ತಲೆಯಲ್ಲಿ ಉಳಿಯಬಹುದು ಮತ್ತು ಅದು ಶೀತ, ತಲೆನೋವಿಗೂ ಕಾರಣವಾಗಬಹುದು. ಅದು ಹಣೆಗೆ ಭಸ್ಮ ಧರಿಸುವುದರಿಂದ ಸ್ನಾನದ ನಂತರ ತಲೆಯಲ್ಲಿ ಉಳಿದಿರಬಹುದಾದ ನೀರಿನಂಶವನ್ನು ಒಣಗಿಸುತ್ತದೆ. ಆದ್ದರಿಂದಲೇ ನಮ್ಮ ಪೂರ್ವಿಕರು ಭಸ್ಮ ಧರಿಸುವುದನ್ನು ಪೂಜೆಯ ಒಂದು ಭಾಗವಾಗಿ, ನಮ್ಮ ಸಂಪ್ರದಾಯದ ಒಂದು ಭಾಗವಾಗಿಯೂ ರೂಢಿಗೆ ತಂದರು. ಅಂದರೆ ಭಸ್ಮಧಾರಣೆಯ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಎನ್ನುವುದು ನಮ್ಮ ಪೂರ್ವಿಕರು ಅರಿತಿದ್ದರು. ಯಜ್ಞದಲ್ಲಿ ಬಳಸಲ್ಪಡುವ ವಸ್ತುಗಳೆಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಆರೋಗ್ಯಕ್ಕೆ ಹಿತ ನೀಡುವುದರಿಂದ ಯಜ್ಞದ ಭಸ್ಮ ಸಹಜವಾಗಿಯೇ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ ಆಗಿರುತ್ತದೆ. ಇನ್ನೊಂದು, ತಲೆಗೂದಲನ್ನೇಕೆ ಬೆಂಕಿಗೆ ಹಾಕಬಾರದು? ಉದುರಿದ ತಲೆಗೂದಲನ್ನು ಉರಿಯುವ ಬೆಂಕಿಗೆ ಹಾಕಿದರೆ ನಮ್ಮ ಹಿರಿಯರು ಬೈಯುವುದು ಸಹಜ. ತಲೆಗೂದಲನ್ನು ಬೆಂಕಿಗೆ ಹಾಕುವುದು ತಪ್ಪು, ಅನಿಷ್ಟ ಎಂದು ಬೈಯುವ ನಮ್ಮ ಹಿರಿಯರ ಈ ಬೈಯುವಿಕೆಯ ಹಿಂದೆ ಒಂದು ಪ್ರಬಲ ವೈಜ್ಞಾನಿಕ ಕಾರಣ ಇದೆ ಎನ್ನುವುದು ತಿಳಿದರೆ ಅಚ್ಚರಿಗೊಳ್ಳುತ್ತೀರಿ. ಯಾಕೆ ತಲೆಗೂದಲನ್ನು ಬೆಂಕಿಗೆ ಹಾಕಬಾರದು? ತಲೆಗೂದಲನ್ನು ಬೆಂಕಿಗೆ ಹಾಕಿದಾಗ ಕೆಟ್ಟ ವಾ ಕೆಟ್ಟ ವಾಸನೆ ಬರುತ್ತದೆ. ಅದು ಸಾವಿನ ನಂತರ ಮನುಷ್ಯ ದೇಹವನ್ನು ಸುಟ್ಟಾಗ ಬರುವ ವಾಸನೆಯಂತೆಯೇ ಇರುತ್ತದೆ. ಮೊದಲನೆಯದಾಗಿ, ತಲೆಕೂದಲು ಸುಟ್ಟಾಗ ಬರುವ ವಾಸನೆ ಕೆಟ್ಟದ್ದಾಗಿದ್ದು ಅದನ್ನು ಉಸಿರಾಡುವುದು ಒಳ್ಳೆಯದಲ್ಲ ಎನ್ನುವುದು ನಮ್ಮ ಹಿರಿಯರು ಕಂಡುಕೊಂಡ ಕಾರಣವಾಗಿತ್ತು. ಶವಗಳ ಸುಡುವಿಕೆ ಪರಿಸರ ಮಾಲಿನ್ಯಕ್ಕೆ ಕಾರಣ ಎನ್ನುವುದು ನಮಗೆ ತಿಳಿದಿದೆ. ಅಂದರೆ ತಲೆಗೂದಲು ಸುಟ್ಟಾಗ ಅದರ ವಾಸನೆಯಿಂದ ನಾವು ಸೇವಿಸುವ ಗಾಳಿ ಕಲುಷಿತವಾಗುತ್ತದೆ ಎಂದು ನಮ್ಮ ಹಿರಿಯರು ಈ ಎಚ್ಚರಿಕೆಯನ್ನು ನೀಡಿದ್ದರು. ಎರಡನೆಯದಾಗಿ, ತಲೆಗೂದಲು ಸುಟ್ಟಾಗ ಬರುವ ಕೆಟ್ಟ ವಾಸನೆಯಿಂದ ನಮ್ಮಲ್ಲಿ ಕೆಟ್ಟ ಯೋಚನೆಗಳು ಹುಟ್ಟಬಹುದು. ಅದೊಂದು ಬಗೆಯ ಅಸಹ್ಯದ ಭಾವನೆ ನಮ್ಮಲ್ಲಿ ಕಾಣಿಸಿಕೊಳ್ಳಬಹುದು ಎನ್ನುವ ಕಾರಣಕ್ಕೂ ನಮ್ಮ ಹಿರಿಯರು ತಲೆಗೂದಲನ್ನು ಬೆಂಕಿಗೆ ಹಾಕದೇ ಕಸಕ್ಕೆ ಎಸೆಯುವಂತೆ ಹೇಳುತ್ತಿದ್ದರು. ತಲೆಗೂದಲನ್ನು ಬೆಂಕಿಗೆ ಹಾಕುವುದು ಅನಿಷ್ಟ ಎಂದೆಲ್ಲ ಹೇಳು ಹೇಳಲಾಗ ಹೇಳಲಾಗುತ್ತದೆಯಾದರೂ ಅದರ ಹಿಂದಿರುವ ನಮ್ಮ ಹಿರಿಯರ ಯೋಚನೆಗಳಿಗೆ ಇಂತಹ ಬಲಿಷ್ಠ ಕಾರಣಗಳಿವೆ. ಆದ್ದರಿಂದಲೇ ಈಗಲೂ ನಮ್ಮ ನಮ್ಮ ಮನೆಗಳಲ್ಲಿ ತಲೆ ಕೂದಲನ್ನು ಬೆಂಕಿಗೆ ಹಾಕಬಾರದು ಎಂದು ಹೇಳುತ್ತಾರೆ. ಇದೇ ರೀತಿ ಕತ್ತರಿಸಿದ ಉಗುರನ್ನು ಕೂಡ ಬೆಂಕಿಗೆ ಹಾಕಬಾರದು ಎಂದು ಹೇಳಲಾಗುತ್ತದೆ. ಅವೆಲ್ಲವೂ ದೇಹದ ಭಾಗವೇ ಆಗಿರುವುದರಿಂದ ಅದನ್ನು ಸುಡುವುದು, ಅದರಿಂದ ಬರುವ ವಾಸನೆ ನಮ್ಮನ್ನು ಕೆಟ್ಟ ಯೋಚನೆಗಳಿಗೆ ಗಳಿಗೆ ನಶ್ವರತೆ ಇತ್ಯಾದಿಗಳ ಬಗ್ಗೆಯೂ ಯೋಚಿಸುವಂತೆ ಮಾಡಬಹುದಾದ ಸಾಧ್ಯತೆಗಳ ಬಗ್ಗೆಯೂ ನಮ್ಮ ಹಿರಿಯರು ಯೋಚಿಸಿದ್ದರು. ಆದ್ದರಿಂದಲೇ ತಲೆಗೂದಲನ್ನು ಬೆಂಕಿಗೆ ಹಾಕುವುದು ಕಂಡರೆ ಅವರು ಬೈಯುತ್ತಿದ್ದರು. ಇದು ಸರಿ ಅನಿಸಿದರೆ ಒಂದು ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.